ಹರಿದೇವನಹಳ್ಳಿ ಗ್ರಾಮಸ್ಥರಿಂದ ಕಲ್ಲೂರು ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ರಾಮೇಗೌಡ ಎಂಬ ವ್ಯಕ್ತಿ ವಿರುದ್ಧ ಗ್ರಾಮ ಪಂಚಾಯಿತಿ ಮುಂಭಾಗ ದಿಢೀರ್ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿದ ಘಟನೆ ಸೋಮವಾರ ಕಂಡುಬಂತು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಕಲ್ಲೂರು ಗ್ರಾಮ ಪಂಚಾಯಿತಿ ಹರಿದೇವನಹಳ್ಳಿ ಗ್ರಾಮದಲ್ಲಿ ಸುಮಾರು 100 ವರ್ಷಗಳ ಹಳೆಯ ವಾಸದ ಮನೆಗಳ ಜಾಗವನ್ನು ರಾಮೇಗೌಡ ಎಂಬ ವ್ಯಕ್ತಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ರಾಮೇಗೌಡರವರ ಸಹೋದರ ಮತ್ತು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ದಿಢೀರ್ ಪ್ರತಿಭಟನೆ ಮಾಡಿದ್ರು. ರಾಮೇಗೌಡರವರ ಅಣ್ಣ ಬೆಟ್ಟಸ್ವಾಮಿಗೌಡ ಮಾತನಾಡಿ, ನನ್ನ ತಾಯಿ 3 ಜನ ಗಂಡು ಮಕ್ಕಳಲ್ಲಿ ಇಬ್ಬರು ಮಕ್ಕಳಿಗೆ ಒಂದೊಂದು ಸೈಟ್ ಜಾಗವನ್ನ ಬರೆದು ಕೊಟ್ಟಿದ್ರು. ಆದರೆ ರಾಮೇಗೌಡ ನನ್ನ ತಮ್ಮ ಗ್ರಾಮಸ್ಥರ ಜಾಗಕ್ಕೆ ಅತಿಕ್ರಮಣ ಮಾಡಿರುವುದು ಸರಿಯಲ್ಲ. ನಮ್ಮ ಹಳೆಯ ಮನೆಯ ಪಕ್ಕದಲ್ಲಿ ಕೆಲವು ಗ್ರಾಮಸ್ಥರ ವಾಸದ ಹಳೆಯ ಮನೆಗಳು ಇದ್ದು ನಾವೆಲ್ಲರೂ ಒಟ್ಟಾಗಿ ಒಂದೇ ಗ್ರಾಮದ ಜನಗಳಂತೆ ವಾಸ ಮಾಡುತ್ತಿದ್ದೆವು ಎಂದು ಹೇಳಿದ್ರು. ಗ್ರಾಮ ಪಂಚಾಯಿತಿ ಸದಸ್ಯ ಬ್ಯಾಟರಾಜು ಮಾತನಾಡಿ, ಗ್ರಾಮ ಠಾಣೆ ಜಾಗವನ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಮೇಗೌಡ ಎಂಬ ವ್ಯಕ್ತಿಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. ಈ ಜಾಗ ಕೆಲವು ಗ್ರಾಮಸ್ಥರ ಹಳೆಯ ವಾಸದ ಮನೆಗಳ ಜಾಗವಾಗಿರ್ತದೆ ಎಂದು ಹೇಳಿದರು. ಗ್ರಾಮದ ಮಹಿಳೆ ಮಾತನಾಡಿ, ನಮ್ಮ ತಾತ ಮತ್ತು ಮುತ್ತಾತಂದಿರು ವಾಸ ಮಾಡಿದ ಜಾಗದಲ್ಲಿ ನಾವುಗಳು ಈಗ ದನದ ಕಸ ಹಾಕಿಕೊಂಡು ತಿಪ್ಪೆ ಮಾಡಿಕೊಂಡಿದ್ದೆವು. ಅದರ ಜೊತೆಗೆ ಮುತ್ತಾತಂದಿರ ಜಾಗವನ್ನ ರಾಮೇಗೌಡ ಎಂಬ ವ್ಯಕ್ತಿ ಅಕ್ರಮವಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜಾಗವನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ ಎಂದು ಪಿಡಿಒ ಮತ್ತು ರಾಮೇಗೌಡರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಗ್ರಾಮದ ಮತ್ತೊಬ್ಬ ವ್ಯಕ್ತಿ ಸಣ್ಣ ಬೆಟ್ಟಯ್ಯ ಮಾತನಾಡಿ, ಮುತ್ತಾತನ ಕಾಲದಿಂದ ವಾಸ ಮಾಡಿಕೊಂಡು ಅನುಭವದಲ್ಲಿರುವ ಜಾಗಕ್ಕೆ ರಾಮೇಗೌಡ ಎಂಬ ವ್ಯಕ್ತಿ ಈ ಜಾಗ ನನಗೆ ಈ ಖಾತೆ ಆಗಿದ್ದು ಈ ಜಾಗದಲ್ಲಿ ನಾನು ಸ್ವಚ್ಛ ಮಾಡಲು ಮುಂದಾಗಿದ್ದೇನೆಂದು ಏಕಾಏಕಿ ಆಗಮಿಸಿದ್ದಾರೆ. ನಮ್ಮ ಜಾಗಕ್ಕೆ ತಂತಿ ಬೇಲಿ ಹಾಕಲು ಮುಂದಾಗಿರುವ ರಾಮೇಗೌಡ ವಿರುದ್ಧ ನಾವು ಖಂಡಿಸುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹರಿದೇವನಹಳ್ಳಿ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಒಂದು ಕಂಪ್ಲೇಂಟ್ ಹಾಕೋ ಬಾಣ ಅಲ್ಲೇ ಮಾತಾಡ್ಕೊಂಡು.
ಬೇಕೇ ಬೇಕು, ಬೇಕೇ ಬೇಕು. ಭೂ ಕಳ್ಳರಿಗೆ, ಭೂ ಕಳ್ಳರಿಗೆ, ಭೂ ಕಳ್ಳರಿಗೆ ಬೇಕೇ ಬೇಕು.
ನನ್ನ ಹೆಸರು ಲಕ್ಷ್ಮಮ್ಮ. ನಮ್ಮ ತಾತನೀರ್ ಆಸ್ತಿ ಅಲ್ಲಿ ಇತ್ತು. ಇವ್ರು ರಾಮೇಗೌಡ ಅನ್ನೋರು 18 ಕುಂಟಿಗೆ ಇದನ್ನ ಹಾಕೊಂಡು ಇದ್ ಮಾಡ್ಕೊಂಡವ್ರೆ PDO ಕಡೆಯಿಂದ. ಅದಕ್ಕೆ ನಾವು ನ್ಯಾಯ ಕೇಳಕ್ ಬಂದಿದ್ವಿ ಸರ್.
ಅದು ಎಷ್ಟು ಕುಟುಂಬಕ್ಕೆ ಬರುತ್ತವ ಅದು?
ಅದು ಒಂದು 20 ಜನಕ್ಕೆ ಬರುತ್ತೆ ಸರ್, 20-30 ಜನಕ್ಕೆ ಬರುತ್ತೆ ಸರ್.
ನೀವೆಲ್ಲ ಅಲ್ಲಿ ಅನುಭವದಲ್ಲಿ ಇದ್ರ?
ಎಲ್ಲ ಇದಾರೆ. ನಮ್ಮ ತಾತನ ಆಸ್ತಿನೇ ಸರ್ ಅದು, ಎಲ್ಲ ಅನುಭವದಾಗೆ ಇರೋದು.
ಏನ್ ಮಾಡ್ತಿದ್ರಿ ಅಲ್ಲಿ ನೀವು?
ಅಲ್ಲಿ ತಿಪ್ಪೆ ಕಸ ಹಾಕ್ತಿದ್ವು. ಮ್ಯಾಗಡಿಗೆ ಹೋಗಿ ಒಂದೊಂದ್ ಸ್ವಲ್ಪ ಮನೆ ಕಟ್ಕೊಂಡು ಇವಾಗ ಹಳ್ಳಾಗೈತೆ ಅಂತ ಮುಳ್ಳು ಹಾಕೊಂಡು
ಅದಕ್ಕೆಲ್ಲ ಮುಳ್ಳುಗಳು ಹಂಗೆ ಇತ್ತು. ಈಗ ಅವ್ರು ಯಾವಾಗ ಮಾಡಿಸ್ಕೊಂಡ್ರು ನಮಗೆ ಗೊತ್ತಿಲ್ಲ.
ಈಗ ಆಗೈತೆ ನಮ್ಗೆ ಅಂತಂದು ಮುಳ್ತಂತಿ
ಒಳಗೆ ಮಾಡಿಸ್ಕೊಂಡ್ಬಿಟ್ಟವ್ರೆ.
ಒಳಗ ಮಾಡಿಸ್ಕೊಂಡವ್ರು. ಇವ್ರು ಯಾರು PDOಗಳು ಯಾರು ಹೇಳ್ತಾ ಇಲ್ಲ.
ಕೇಳೋರು
ಹೇಳಿ ಗೌಡ್ರೆ.
ನನ್ನ ಹೆಸರು ಸಣ್ಣ ಅಂತ. ನಾವು ರೈತರು. ನಾವು ನೂರಾರು ವರ್ಷದಿಂದ ಅನುಭವ ಇದ್ದೀವಿ ಆ ಜಾಗದಲ್ಲಿ. ಯಾವತ್ತ ಏನು ಅವರು ನಮ್ಮನ್ನು ಕೇಳಿಲ್ಲ. ನಾವು ತಿಪ್ಪೆ ಹಾಕ್ತಿದ್ದೋ ಅದೆಲ್ಲ ಮಣ್ಣು ತುಂಬಿ ಎಲ್ಲ ಹೊಡೆದಿದ್ದೀವಿ. ಅವಾಗ ಕೇಳಿದರು, ಈಗ ಈ ಸತ್ತು ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ನಮ್ಗೆ ಯಾರಿಗೂ ಏನೂ ಹೇಳೇ ಇಲ್ಲ. ಅವರು ಏನು ಹೇಳ್ದಂಗೆ ಬಂದು ಏಕಾಏಕಿ ಬಟ್ಟ ಮಾಡಿಸಿ ತಂತಿ ಬೆಲೆ ಹಾಕೊಂಡು ನಾವು ಅದು ಕಿತ್ತಾಕಿದ್ದೀವಿ. ಅದು ನಾವೀಗ ಖಂಡಿಸ್ತೀವಿ.
ಅಲ್ಲ, ಜಾಗ ಯಾರ್ದು?
ಜಾಗ ನಮ್ಮವೇ, ನಾವು ಅಣ್ತಂದಿರು.
ಎಲ್ಲ 20 ಜನ ಮನೆಯವ್ರದ್ದು.
ನಾವು ಅಣ್ತಂದಿರು 20 ಜನ.
ರಾಮೇಗೌಡ ಏನಾಗಬೇಕು ತಮಗೆ? ಇದೇನು ಸರ್, ಈಗ ಏನು ರಾಮೇಗೌಡರು ತಮ್ಮ ಅವ್ರ ಹೆಸರಿಗೆ ಮಾಡಿಸ್ಕೊಂತವ್ರೆ ಜಮೀನುಗಳನ್ನೆಲ್ಲ ಅಂತ ಒಂದು ಆರೋಪ ಇದೆ.
ಅವ್ರ ಹೆಸರಿಗೆ ಒಂದು ಸೈಟ್ ಬರ್ದೈತೆ ಸರ್ ಇಲ್ಲಿ.
ಸೈಟ್ ಅಂದ್ರೆ ಎಷ್ಟು ಅಡಿ?
ಅಡಿ ಬರ್ದಿಲ್ಲ ಅಲ್ಲಿ, ಅಲ್ಲೇ ಇದು ಇವರು ಆಗಿರೋ ಕನ್ಫ್ಯೂಸು. ಇದು ಗಜದ ಲೆಕ್ಕ ಹಾಕಿ ಬರ್ದವ್ರೆ.
ಯಾರು?
ನಮ್ಮ ತಾಯಿ, ನಮ್ಮ ತಾಯಿ.
ನಿಮ್ಮ ತಾಯಿ ಬರೋದು.
ಈ ಮೂಲ ಯಾರ್ದು ಗೌಡ್ರೆ ಇದು?
ಏನು ಊರು ಸರ್ ಇದು, ಹಳೆ ಊರು.
ಜಾಗ?
ಹಳೆ ಊರು.
ಹಳೆ ಊರು ನಮ್ದು ತಮ್ದು ಅಂತ ಹೇಳಂಗಿಲ್ಲ. ಅಲ್ಲಿ ನಮ್ಮವೂ ತಿಪ್ಪುಗಳಿದ್ದು, ಎಲ್ಲರೂ ಇತ್ತು.
ಎಲ್ಲರೂ ಅವಾಗ್ಲಿಂದ ಅನುಭವದಲ್ಲೂ ಕೂಡ ಇದ್ರಿ ತಾವು?
ನಾವಿದ್ದು ಅನುಭವದ ಇದ್ದು.
ನಿಮ್ದು ಇದೆಯಾ ಇಲ್ಲಿ?
ಇಲ್ಲ, ಇನ್ನು ಒಂದು ಸೈಟ ನಮ್ಮ ಆ ದೊಡ್ಡ ತಮ್ಮಗೆ ಬರ್ದಿದ್ಲು, ಅವನ್ ಮಾರ್ಕೊಂಡವನೇ. ಇನ್ನೊಂದು ಸೈಟ ಚಿಕ್ಕ ತಮ್ಮ ಬರ್ದಿದ್ಲು, ನನಗೆ ಬರ್ದಿಲ್ಲ. ನಾನು ಅಲ್ಲಿ ಬಂದು.
ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು HS Byataraju ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ಅಲ್ಲಿ ಗ್ರಾಮ ಠಾಣೆಯಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆಯ್ತು ಅಂತಂದರೆ ರಾಮೇಗೌಡ ಅಂತ ಅನ್ನೋರು ದುರುಪಯೋಗ ಮಾಡ್ಕೊಂಬಿಟ್ಟು ಈ ಸತ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರೋ PDO Manjunath ಅಂತ ಹೇಳ್ಬಿಟ್ಟು. ಆ PDO ಮಾಡಿದಾಗ ಬತ್ತೀನಿ ಅಂತ ನಿನ್ನೆ ಹೇಳಿರು. ಇವತ್ತ PDO ಮಾಡಿದರೆ ನಾವು ಬರಲ್ಲ, ನಮ್ಮ ಹೆಂಡತಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಆ ದುರುಪಯೋಗ ಮಾಡ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಮುಳ್ತಂತೆ ಎಲ್ಲ ಮಾಡ್ಕೊಂಡು ಜನಗಳಿಗೆ ಪಬ್ಲಿಕಲ್ಲಿ ತೊಂದರೆ ಕೊಡ್ತಾವ್ರೆ ಜನಗಳು. ಆದರೆ ಕೇಳಕ್ಕೆ ಹೋದರೆ ಯಾವ.